ಶ್ರೀ ಗುರು ಬಸವಲಿಂಗಾಯ ನಮಃ. ವಚನ ಬೆಳಗು ಪ್ರತಿದಿನದ ಬಸವಾದಿ ಶರಣರ ದಿನಕ್ಕೊಂದು ವಚನ. ಅಂತರಂಗದಲ್ಲಿ ಅರಿವಾದಡೇನಯ್ಯ, ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನ್ನಕ್ಕ. ದೇಹವಿಲ್ಲದಿರ್ದಡೆ ಪ್ರಾಣಕ್ಕಾಶ್ರಯ ಉಂಟೆ? ಕನ್ನಡಿ ಇದ್ದಿದ್ದಡೆ ತನ್ನ ಮುಖವ ಕಾಣಬಹುದೇ? ಸಾಕಾರ ನಿರಾಕಾರ ಏಕೋದೇವ ನಮ್ಮ ಕೂಡಲ ಸಂಗಯ್ಯನು. ಇದು ಚನ್ನಬಸವಣ್ಣನವರ ವಚನ. ಅಂತರಂಗದಲ್ಲಿ ಅರಿವಾದಡೇನಯ್ಯ, ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನ್ನಕ್ಕ. ಅನುಭವವೆಂಬುದು ಅಂತರಂಗದಲ್ಲಿ ಉದಯಿಸಿದರೂ ಅದರ ಫಲ ಬಹಿರಂಗದಲ್ಲಿ ವ್ಯಕ್ತವಾಗಬೇಕು ಎಂಬುದು ಬಸವಾದಿ ಶರಣರ ಆಶಯ. ಅರಿವು ಆಚರಣೆಯಲ್ಲಿ ಬರಬೇಕು. ಕೇವಲ ಜ್ಞಾನದಲ್ಲಿ ಪಂಡಿತನಾಗಿ ಆಚರಣೆಯಲ್ಲಿ ಅಧಪತನಕ್ಕೆ ಇಳಿಯುವುದು ಅದು ಆಧ್ಯಾತ್ಮಿಕ ಸಾಧನೆ ಅಲ್ಲ ಎಂಬುದು ಚನ್ನಬಸವಣ್ಣನವರ ಈ ವಚನದ ಸಾರವಾಗಿದೆ. ಜ್ಞಾನ ವೈಯಕ್ತಿಕವಾದರೆ ಕ್ರಿಯೆ ಸಾಮಾಜಿಕವಾಗಿದೆ. ಆ ಕಾರಣ ಅರಿವು, ಆಚಾರ, ಅನುಭವ ಇವುಗಳು ಸದಾ ಒಂದನ್ನು ಒಂದು ಅನುಸರಿಸಿ ಮುಂದುವರಿಯಬೇಕು. ದೇಹವಿಲ್ಲದಿದ್ದರೆ ಪ್ರಾಣಕ್ಕಾಶ್ರಯವುಂಟೇ? ಅಂಗ ಮತ್ತು ಲಿಂಗ ಅಥವಾ ದೇಹ ಮತ್ತು ಪ್ರಾಣಗಳು ಅವಿನಾಭಾವ ಸಂಬಂಧವನ್ನು ಹೊಂದಿದ್ದು ಒಂದನ್ನು ಬಿಟ್ಟು ಮತ್ತೊಂದಕ್ಕೆ ಪ್ರತ್ಯೇಕ ಅಸ್ತಿತ್ವವಿಲ್ಲ. ದೇಹವಿದ್ದು ಪ್ರಾಣವಿಲ್ಲದಿದ್ದರೆ ಅದಕ್ಕೆ ಅಸ್ತಿತ್ವವೇ ಇಲ್ಲ. ಹಾಗೆಯೇ ದೇಹವಿಲ್ಲದ ಪ್ರಾಣವನ್ನು ಊಹೆಗೂ ಮಾಡಲು ಸಾಧ್ಯವಿಲ್ಲ. ಕಾರಣ ಈ ಜಗತ್ತಿನಲ್ಲಿ ಅರಿವು ಆಚಾರದಂತೆ ದೇಹ ಪ್ರಾಣಗಳೂ ಸಹ ಒಂದು ಮತ್ತೊಂದನ್ನು ಅವಲಂಬಿಸಿವೆ. ಕನ್ನಡಿ ಇಲ್ಲದೆ ನಮ್ಮ ಮುಖವನ್ನು ನಾವು ನೋಡಿಕೊಳ್ಳಲು ಹೇಗೆ ಸಾಧ್ಯವಿಲ್ಲವೋ ಹಾಗೆ ಸಾಕಾರವಿಲ್ಲದೆ ನಿರಾಕಾರ ತತ್ವವನ್ನು ಅರಿಯಲು ಸಾಧ್ಯವಿಲ್ಲವೆಂದಿದ್ದಾರೆ ಈ ವಚನದಲ್ಲಿ. ಕಾರಣ ಸಾಕಾರ ನಿರಾಕಾರ ಏಕೋದೇವ ನಮ್ಮ ಕೂಡಲ ಸಂಗಯ್ಯನು. ನಿರಾಕಾರ ಲಿಂಗತತ್ವವನ್ನು ಅರಿಯಲು ಗುರು ಬಸವಣ್ಣನವರು ಇಷ್ಟಲಿಂಗವೆಂಬ ಸಾಕಾರವನ್ನು ದಯಪಾಲಿಸಿದ್ದು, ಅದರ ಮೂಲಕ ನಾವು ಆ ನಿರಾಕಾರ ವಿಶ್ವಚಾಲನಾ ಶಕ್ತಿಯಾದ ಯೂನಿವರ್ಸಲ್ ಕಾಸ್ಮಿಕ್ ಎನರ್ಜಿಯನ್ನು ಅರಿತುಕೊಳ್ಳುವಂತೆ ಸುಲಭವಾದ ಸೂತ್ರವನ್ನು ನೀಡಿದ್ದಾರೆ. ಸಾಕಾರವೆಂಬುದು ಆ ಮೂಲ ಅಗೋಚರ ಶಕ್ತಿಯ ಪರಿವರ್ತಿತ ರೂಪ ವಿನಃ ಅದರ ಮೂಲ ರೂಪ ಸ್ವರೂಪವಲ್ಲ. ದೇವರ ಕುರಿತು ಇರುವ ಮೌಢ್ಯತೆ ಅಳಿಸಿ ವೈಚಾರಿಕತೆ ಮತ್ತು ವೈಜ್ಞಾನಿಕತೆಯನ್ನು ಬೆಳೆಸಿದ ಬಸವಾದಿ ಶರಣರ ವಚನ ಸಂಸ್ಕೃತಿಯನ್ನು ಉಳಿಸೋಣ ಮತ್ತು ಬೆಳೆಸೋಣ. ಪ್ರತಿದಿನ ಹೊಸದೊಂದು ವಚನದ ಅನುಸಂಧಾನಕ್ಕಾಗಿ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಜನರಿಗೆ ಈ ಸಂದೇಶವನ್ನು ತಲುಪಿಸಲು ಶೇರ್ ಮಾಡಿ ಅಂತ ಕೇಳ್ತಾ ಸರ್ವರಿಗೂ ಶರಣು ಶರಣಾರ್ಥಿಗಳು.